ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ನೋಡಿ, ನಾವು ಜೆಂಟ್ಸ್ ಪ್ಯಾಂಟ್ ಏನಿರತ್ತಲ್ಲ, ರೆಡಿ ಪ್ಯಾಂಟನ್ನ ತೊಗೊಂಡಿರ್ತಾರೆ, ಅದನ್ನು ಹೇಗೆ ಅಳತೆಗೆ ಪರ್ಫೆಕ್ಟಾಗಿ Alteration ಮಾಡ್ಕೋಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಇದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವೀಡಿಯೋನ ನೋಡ್ತಾ ಇರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಮತ್ತು ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಈ ಪ್ಯಾಂಟ್ ಆಲ್ ಲೆಂತ್ Alteration ಹೇಗೆ ನಾವು ಮನೆಯಲ್ಲೇ ಮಾಡ್ಕೋಬೋದು ಅನ್ನೋದನ್ನು ನೋಡಿಬಿಡೋಣ. ನೋಡಿ ಫ್ರೆಂಡ್ಸ್, ಇದು ರೆಡಿ ಪ್ಯಾಂಟು. ಇದು ಲೆಂತ್ ತುಂಬಾ ಇರುತ್ತೆ, ಅಂದರೆ ಲೆಂತ್ ಎಲ್ಲ ಕಾಮನ್ ಆಗಿ ಇರುತ್ತೆ. ಅಂದರೆ ಸೈಜ್ ಮಾತ್ರ, ಸೊಂಟದ ಸೈಜ್ ಮಾತ್ರ ಡಿಫ್ರೆಂಟಾಗಿರುತ್ತೆ. ಹಾಗಾಗಿ ನಾವು ರೆಡಿ ಪ್ಯಾಂಟನ್ನ ತೊಗೊಂಡಾಗ ಲೆಂತ್ನ ಕಡಿಮೆ, ಅಂದರೆ ಹೈಟ್ ಕಡಿಮೆ ಇರೋರಿಗಾದರೆ ಕಡಿಮೆ ಮಾಡ್ಕೋಬೇಕಾಗತ್ತೆ. ಅಂದರೆ ಈ ಈ ಸೈಜು ಅಡ್ಡ ಏನಿರುತ್ತೆ, ಈ ಸೈಜು ಕೆಲವರಿಗೆ ಪರ್ಫೆಕ್ಟ್ ಇರುತ್ತೆ. ಅಂದರೆ ಇನ್ನು ಕೆಲವರಿಗೆ ಅದು ಸ್ವಲ್ಪ ಟೈಟ್ ಬೇಕು ಅಂತ ಅನಿಸಿದರೆ ಈ ಈ ಪಾರ್ಟ್ ಏನಿರುತ್ತೆ ಇಲ್ಲಿ ನಾವು ಮಾರ್ಕ್ ಮಾಡಿಕೊಂಡು ಕಟ್ಟಿಂಗ್ ಮಾಡಿ ಸ್ಟಿಚ್ ಮಾಡಬೇಕಾಗತ್ತೆ. ಇದಕ್ಕೆ ಈ ಪ್ಯಾಂಟಿಗೆ ಇಲ್ಲಿ ಈ ಅಗಲ ಏನಿದೆ ವಿಡ್ತು ಅದು ಪರ್ಫೆಕ್ಟ್ ಇದೆ, ಲೆಂತ್ ಮಾತ್ರ ತುಂಬ ಉದ್ದ ಇದೆ. ಹಾಗಾಗಿ ನಾನು ಇವತ್ತು ಲೆಂತ್ನ ಮಾತ್ರ Alteration ಹೇಗೆ ನಾವು ಮನೆಯಲ್ಲೇ ಮಾಡ್ಕೋಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ನಾವು ಹೊರಗಡೆ ಹೋಗಿ ಈ ಪ್ಯಾಂಟನ್ನು Alteration ಮಾಡಿಸ್ಕೊ ಬರ್ತೀವಿ ಅಂತ ಆದರೆ ಒಂದು ಪ್ಯಾಂಟಿಗೆ ಫಿಫ್ಟಿ ರುಪೀಸ್ ಅಂತೂ ಈಗ ಮಿನಿಮಮ್ ಆಗಿ ತೊಗೋತಾರೆ ಫ್ರೆಂಡ್ಸ್. ಇವಾಗ ನಾನು ಮನೆಯಲ್ಲೇ, ನೀವು ಮಷಿನ್ ಇದ್ದರೂ ಮಾಡ್ಕೋಬೋದು ಈ ಆಲ್ಟ್ರೇಷನ್ನ, ಮಷಿನ್ ಇಲ್ಲದೇ ಇದ್ರೂ ಮಾಡ್ಕೋಬೋದು. ನೋಡಿ, ಇದು ಒಂದು ಅಳತೆ ಪ್ಯಾಂಟು. ಇದನ್ನು ನಾನು ಪರ್ಫೆಕ್ಟಾಗಿ ಹೀಗೆ ಫೋಲ್ಡ್ ಮಾಡ್ಕೋತೀನಿ. ಈ ಪ್ಯಾಂಟನ್ನು ನೋಡಿ ನಾನು ನೀಟಾಗಿ ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಹೀಗೆ ಸೊಂಟದವರೆಗೆ ಹೀಗೆ ಕರೆಕ್ಟಾಗಿ ಹೀಗೆ ಇಟ್ಕೋಬೇಕು. ನೋಡಿ, ಇಲ್ಲೂ ಅಷ್ಟೇ.
ಕರೆಕ್ಟಾಗಿ ಹೀಗೆ ಅಳತೆಗೆ ಇಟ್ಕೋಬೇಕಾಗತ್ತೆ. ನೋಡಿ, ಇಲ್ಲಿ ಇಷ್ಟು ಉದ್ದ ಇರತ್ತೆ. ನೋಡಿ, ಇಲ್ಲಿಗೆ ನಾನು ಹೀಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಆದರೆ ಇಲ್ಲಿ ಕಟ್ ಮಾಡಿಬಿಟ್ರೆ ಲೆಂತು ಸ್ವಲ್ಪ, ಅಂದರೆ ನಾವು ಫೋಲ್ಡಿಂಗ್ ಮಾಡಬೇಕಾಗತ್ತಲ್ಲ, ಸ್ಟಿಚ್ ಮಾಡಬೇಕಿದ್ರೆ ಕಡಿಮೆ ಬಂದ್ಬಿಡತ್ತೆ. ಹಾಗಾಗಿ ನಾನು ಒಂದು ಎರಡು ಇಂಚ್ ಆಗೋಷ್ಟು ಉದ್ದನ ಜಾಸ್ತಿ ಇಟ್ಕೋತೀನಿ. ನೀವು ಬೇಕಿದ್ರೆ ಟೇಪಲ್ಲಿ ಮಾರ್ಕ್ ಮಾಡ್ಕೋಬೋದು. ನೋಡಿ, ಹೀಗೆ ಎರಡು ಇಂಚ್ ಅಥವಾ ಒಂದೂವರೆ ಇಂಚು ಅಥವಾ ಎರಡು ಇಂಚ್ ಉದ್ದನ ಜಾಸ್ತಿ ಇಟ್ಕೋಬೋದು. ಇವಾಗ ನೋಡಿ, ಈಗ ಸುತ್ತಲೂ ನಾನು ಹೀಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಇವಾಗ ನೋಡಿ, ಇಲ್ಲೂ ಮಾರ್ಕ್ ಮಾಡ್ಕೊಂಡಿದ್ದೀನಿ, ಇಲ್ಲೂ ಸಹ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಪರ್ಫೆಕ್ಟ್ ಮೆಜರ್ಮೆಂಟ್ ಏನಿರುತ್ತೆ ಅದಕ್ಕೆ ಹೀಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಹೀಗೆ ನೋಡಿ, ಇಲ್ಲಿ ಇಲ್ಲಿ ಸೇಮ್ ಬರೋ ಹಾಗೆ ಮಾರ್ಕ್ ಮಾಡ್ಕೋಬೇಕು. ನೋಡಿ, ಇಲ್ಲೂ ಅಷ್ಟೇ ಪರ್ಫೆಕ್ಟಾಗಿದೆ. ನಾನು ಹಾಗಾಗಿ ಕೆಳಗಡೆ ಅದೇ ಮೆಜರ್ಮೆಂಟಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ಕೆಳಗಡೆ ಮಾರ್ಕ್ ಮಾಡಿಕೊಂಡು ಮತ್ತು ಇಲ್ಲೂ ನಮಗೆ ಮಾರ್ಕ್ ಮಾಡ್ಕೋಬೇಕು ಅಂದರೆ ನೋಡಿ, ಹೀಗೊಂದು ಲೈನ್ ಮಾರ್ಕ್ ಮಾಡ್ಕೋತೀವಲ್ಲ, ಹೀಗೆ ಹಾಕಿಬಿಟ್ಟು ಹೀಗೆ ಒಂದು ಪ್ರೆಸ್ ಮಾಡಿಬಿಡ್ಬೇಕು. ಆವಾಗ ನಮಗೆ ನೋಡಿ ಇಲ್ಲಿ ಮಾರ್ಕ್ ಬೀಳುತ್ತೆ. ಇಲ್ಲೂ ಅಷ್ಟೇ ನಾನು ಮಾರ್ಕ್ ಮಾಡಿದ್ದೀನಿ ಫ್ರೆಂಡ್ಸ್. ಇವಾಗ ಮತ್ತೊಮ್ಮೆ ಹೀಗೆ ನೋಡಿ ಕರೆಕ್ಟಾಗಿ ಹೀಗೆ ಇಟ್ಕೊಂಡ್ಬಿಟ್ಟು ಹೀಗೆ ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇವಾಗ ಕರೆಕ್ಟಾಗಿದೆ. ಇವಾಗ ನೆಕ್ಸ್ಟು ಸ್ಟಿಚಿಂಗ್ನ ನೋಡೋಣ. ನೋಡಿ ಫ್ರೆಂಡ್ಸ್, ನಾನೀಗ ಪ್ಯಾಂಟನ್ನ ಉಲ್ಟಾ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ, ಫಸ್ಟು ಒಂದು ರೌಂಡು ಹೀಗೆ ಇಟ್ಕೊಂಡು ಸಣ್ಣದಾಗಿ ಫೋಲ್ಡ್ ಮಾಡಿಕೊಂಡು ಒಂದು ಕಾಲು ಇಂಚ್ಗಿಂತ ಕಡಿಮೆ ಹೀಗೆ ಫೋಲ್ಡ್ ಮಾಡಿಕೊಂಡು ಒಂದು ಸ್ಟಿಚ್ನ ಹಾಕ್ತಾಯಿದ್ದೀನಿ ನಾನು. ಹೀಗೆ ಸುತ್ತಲೂ ಒಂದು ಸ್ಟಿಚ್ಚನ್ನ ಹಾಕ್ಕೋಬೇಕು. ನೋಡಿ ಫ್ರೆಂಡ್ಸ್, ಫುಲ್ ಒಂದು ರೌಂಡ್ ಫುಲ್ ಆಗಿದೆ. ನೋಡಿ ಸ್ಟಿಚಿಂಗ್ ಎಷ್ಟು ನೀಟಾಗಿ ಬಂದಿದೆ ಅಂತ. ಇವಾಗ ನೆಕ್ಸ್ಟು ನೋಡಿ, ನಾವಿಲ್ಲಿ ಮಾರ್ಕ್ ಮಾಡ್ಕೊಂಡಿದ್ವಲ್ಲ, ಅಲ್ಲಿಗೆ ಕರೆಕ್ಟಾಗಿ ಒಂದು ಸಾರಿ ಫೋಲ್ಡ್ ಮಾಡ್ಕೊಬಿಡ್ಬೇಕು ಹೀಗೆ.
ಸುತ್ತಲೂ ಫೋಲ್ಡ್ ಮಾಡ್ಕೋಬೇಕು ಸೇಮ್ ಮೆಜರ್ಮೆಂಟ್ಗೆ. ನೋಡಿ, ಮಾರ್ಕ್ ಎಲ್ಲೆಲ್ಲಿ ಬರುತ್ತೆ ಅಂತ ನೋಡಿಕೊಂಡು ಕರೆಕ್ಟಾಗಿ ಫೋಲ್ಡ್ ಮಾಡ್ಕೋಬೇಕು. ಒಂದು ಕಡೆ ದೊಡ್ಡ, ಒಂದು ಕಡೆ ಸಣ್ಣ ಆ ರೀತಿ ಮಾಡ್ಕೋಬಾರ್ದು. ನೋಡಿ, ಹೀಗೆ ಕರೆಕ್ಟ್ ಇದೆ. ಇವಾಗ ನೋಡಿ, ಹೀಗೆ ಇಟ್ಕೊಂಡು ನಾನು ಸ್ಟಿಚ್ಚನ್ನ ಹಾಕ್ತಾಯಿದ್ದೀನಿ. ಹೀಗೆ ಸುತ್ತಲೂ ನಾನು ಸ್ಟಿಚ್ಚನ್ನ ಹಾಕ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಕರೆಕ್ಟಾಗಿ ಒಂದು ರೌಂಡ್ ಸ್ಟಿಚಿಂಗ್ ಆಗಿದೆ. ಎಲ್ಲ ಒಂದೇ ಲೆವೆಲಲ್ಲಿ ಫೋಲ್ಡಿಂಗ್ ಬಂದಿದೆ ನೋಡಿ. ಇವಾಗ ಈ ತುದಿಗೂ ಸಹ ನಾನು ಒಂದು ಸ್ಟಿಚ್ನ ಹಾಕ್ಕೋತಾ ಇದ್ದೀನಿ. ಹೀಗೆ ಹಾಕೋದ್ರಿಂದ ಪರ್ಫೆಕ್ಟಾಗಿ ಕುತ್ಕೊಳ್ಳುತ್ತೆ ಸ್ಟಿಚಿಂಗು. ಇಲ್ಲ ನಿಮಗೆ ಬೇಡ ಅನಿಸಿದರೆ ಹಾಗೇನಾದ್ರು ಬಿಡ್ಬೋದು. ನಾನಿಲ್ಲಿ ಸ್ಟಿಚ್ನ ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಫುಲ್ ಸ್ಟಿಚಿಂಗ್ ಆಗಿದೆ. ಎಕ್ಸ್ಟ್ರಾ ಥ್ರೆಡ್ ಏನಾದ್ರು ಇದ್ದರೆ ಹೀಗೆ ನೀಟಾಗಿ ಕಟ್ ಮಾಡ್ಕೊಬಿಡ್ಬೇಕು. ನೋಡಿ, ನಾನಿವಾಗ ಇದೇ ರೀತಿಯಾಗಿ ಮತ್ತೊಂದು ಸೈಡು ಸಹ ರೆಡಿ ಮಾಡ್ಕೋತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಸ್ಟಿಚಿಂಗ್ ಎಲ್ಲ ಆಗಿದೆ ಎರಡೂ ಸೈಡು. ನೋಡಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ. ಕರೆಕ್ಟಾಗಿ ಈ ಪ್ಯಾಂಟಿನ ಅಳತೆಗೆ ಇದು ಸಹ ರೆಡಿಯಾಗಿದೆ. ನೋಡಿದ್ರಲ್ವಾ, ಇವತ್ತಿನ ವಿಡಿಯೋದಲ್ಲಿ ಜೆಂಟ್ಸ್ ಪ್ಯಾಂಟ್ ಅನ್ನು ಸಹ ನಾವು ಮನೆಯಲ್ಲೇ ಹೇಗೆ Alteration ಮಾಡ್ಬೋದು ಸುಲಭವಾಗಿ ಅನ್ನೋದು ನಿಮಗೆ ಗೊತ್ತಾಯ್ತಲ್ವಾ ಫ್ರೆಂಡ್ಸ್. ಎಷ್ಟು ಕೆಲವೇ ನಿಮಿಷಗಳಲ್ಲಿ, ಅಂದರೆ ಆಲ್ಮೋಸ್ಟ್ ಒಂದು ಟೆನ್ ಮಿನಿಟ್ಸ್ ಸಾಕು ಫ್ರೆಂಡ್ಸ್ ಇದನ್ನ ನಾವು ರೆಡಿ ಮಾಡ್ಕೊಳ್ಳೋದಕ್ಕೆ. ಹೊರಗಡೆ ಹೋದರೆ ಟೈಮು ಜಾಸ್ತಿ ಬೇಕಾಗತ್ತೆ. ಅವರು ಮೊದಲೇ ಹೇಳಿದ್ನಲ್ಲ, ಒಂದು ಫಿಫ್ಟಿ ರುಪೀಸ್ ಅಂತೂ ತೊಗೋತಾರೆ ಅಂತ. ಒಂದು ಮೂರು ನಾಲ್ಕು ಪ್ಯಾಂಟ್ ಇದ್ಬಿಟ್ರಂತೂ ಜಾಸ್ತಿನೇ ಆಗಿಬಿಡತ್ತೆ. ಹಾಗಾಗಿ ನಾವು ಮನೆಯಲ್ಲೇ ಹೀಗೆ ಸುಲಭವಾಗಿ ಮಾಡ್ಕೋಬೋದು. ಇನ್ನೊಂದು ಏನು ಅಂತಂದರೆ, ನಿಮ್ಮ ಹತ್ರ ಅಕಸ್ಮಾತ್ ಮಷಿನ್ ಇಲ್ಲ ಅಂದರೆ ನೀವು ಕೈಯಲ್ಲೇ ಸಹ ಸ್ಟಿಚಿಂಗ್ನ ಮಾಡ್ಕೋಬೋದು. ಅದು ಸಹ ತುಂಬ ಚೆನ್ನಾಗಿ ಬರುತ್ತೆ. ನಾವೇನು ರನ್ನಿಂಗ್ ಸ್ಟಿಚ್ನು ಹಾಕ್ಕೊಂಡು ಮಾಡ್ಕೋಬೋದು. ಆವಾಗ ತುಂಬ ನಾವು ಸುಲಭವಾಗಿ ಮಷಿನ್ ಇಲ್ಲದೇನೂ ಸಹ ನಾವು ಜೆಂಟ್ಸ್ ಪ್ಯಾಂಟನ್ನು ನಾವು ಮನೆಯಲ್ಲೇ Alteration ಮಾಡ್ಕೋಬೋದು ಫ್ರೆಂಡ್ಸ್. ಒಂದು ರೌಂಡ್ ರನ್ನಿಂಗ್ ಸ್ಟಿಚ್ ಹಾಕಿಬಿಟ್ಟು ಇಲ್ಲಿ ನಾವು ಒಂದೊಂದು ಟಕ್ಕನ್ನು ಹಾಕ್ತಾ ಹೋಗಿಬಿಟ್ರೆ ಅದು ಸಹ ನಮಗೆ ಸುಲಭವಾಗಿ ಆಗಿಬಿಡುತ್ತೆ ಫ್ರೆಂಡ್ಸ್. ನೋಡಿದ್ರಲ್ವಾ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಜೆಂಟ್ಸ್ ಪ್ಯಾಂಟನ್ನು ಹೇಗೆ ನಾವು ಮನೆಯಲ್ಲೇ Alteration ಮಾಡ್ಬೋದು ಅನ್ನೋದು ನಿಮಗೂ ಸಹ ಗೊತ್ತಾಯ್ತಲ್ವಾ? ಈ ವಿಡಿಯೋ ನಿಮಗೆಲ್ಲ ಖಂಡಿತ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ದ ಅವರಿಗೂ ಸಹ ಹೊರಗಡೆ ಹೋಗ್ದೇನೆ ಮನೆಯಲ್ಲೇ ಸಹ ಪ್ಯಾಂಟನ್ನು Alteration ಮಾಡ್ಕೊಳ್ಳೋದು ಗೊತ್ತಾಗತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye bye, thank you for watching friends.